Friends, welcome back to my channel. ನೀವು ಭಾಳ ದಿನಗಳಿಂದ ಕಾಯ್ತಾ ಇರ್ಬೋದು, ಸರ್ ನಾನೊಂದು ವೆಬ್ಸೈಟಲ್ಲಿ ನನ್ನ ಒಂದು ಅರ್ಜಿ ಸ್ಟೇಟಸ್ ಅಪ್ರೂವ್ ಆಗಿದೆಯೋ ಇಲ್ಲೋ ತಿಳ್ಕೊಬೋದಾ ಸರ್, ಲಿಂಕ್ ಮುಖಾಂತರ ತಿಳ್ಕೊಬೋದಾ? ನೀವು ಡಿ ಬಿ ಟಿ ಕರ್ನಾಟಕ ಆ್ಯಪಲ್ಲಿ ಅಮೌಂಟ್ ಬಂದ ಮೇಲೆ ನಮ್ಮ ಅರ್ಜಿ ಅಮೌಂಟ್ ಸ್ಟೇಟಸನ್ನು ಚೆಕ್ ಮಾಡ್ಬೋದು. ಬಟ್ ಅಮೌಂಟ್ ಬರೋದ್ರೊಳಗಡೆ ನನ್ನ ರಿಜೆಕ್ಟ್ ಆಗಿದೆಯಾ ಅಪ್ರೂವ್ಡ್ ಆಗಿದೆಯಾ ತಿಳ್ಕೊಬೋದಾ ಅಂದರೆ ನಿಮಗೊಂದು ಸುವರ್ಣ ಅವಕಾಶ, ನಿಮ್ಮ ಅರ್ಜಿ ಸ್ಟೇಟಸನ್ನು ವೆಬ್ಸೈಟ್ ಮೂಲಕ ನೀವು ತಿಳ್ಕೊಬೋದು. ಹಾಗಾಗಿ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಯಾರೆಲ್ಲ ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ Dushyanth useful information channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಎಲ್ರಿಗೂ ಒಂದು ರಿಕ್ವೆಸ್ಟ್ ಕಣ್ರಪ್ಪ, ಈ ವಿಡಿಯೋಕ್ಕೆ ಒಂದು ಐನೂರು ಲೈಕ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಓಕೆನಾ? ನಿಮ್ಮ ಮೊಬೈಲ್ನ ಗೂಗಲ್ ಕ್ರೋಮಲ್ಲಿ ಗೂಗಲ್ ಓಪನ್ ಮಾಡಿಬಿಟ್ಟು ಮಾಹಿತಿ ಅಂತ ಟೈಪ್ ಮಾಡಿ, ಮಾಹಿತಿ ಇಟ್ ಅಂತ ಟೈಪ್ ಮಾಡ್ಬೋದು ಅಥವಾ ಮಾಹಿತಿ ಕಣಜ ಅಂತ ಟೈಪ್ ಮಾಡ್ಬೋದು. ನೀವು ಮಾಹಿತಿ ಕಣಜ ಟೈಪ್ ಮಾಡಿ, ಸುಮ್ಮನೆ ನಿಮ್ಮನ್ನು ಬಕ್ರ ಮಾಡ್ತಾ ಇಲ್ಲ, ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನಿ. ಹಾಗಾಗಿ ದಯವಿಟ್ಟು ದಯವಿಟ್ಟು ಈ ರೀತಿ ಮಾಹಿತಿ ಕಣಜ ಅಂತ ವೆಬ್ಸೈಟ್ ಓಪನ್ ಆಗುತ್ತೆ. ಈ ರೀತಿ ವೆಬ್ಸೈಟ್ ಓಪನ್ ಆದಾಗ ಲೈಟಾಗಿ ಮೇಲ್ಗಡೆ ಸ್ಕ್ರೋಲ್ ಮಾಡ್ತಾ ಹೋಗಿ. ಸ್ಕ್ರೋಲ್ ಮಾಡ್ತಾ ಹೋದ್ಮೇಲೆ ಇಲ್ಲಿ ಮಹಿಳಾ ಮತ್ತು ಸ್ವಲ್ಪ ಝೂಮ್ ಮಾಡಿ ಝೂಮ್ ಮಾಡಿದ್ರೆ ನಿಮಗೆ ಕಾಣಿಸುತ್ತೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಒನ್ ಸೆಕೆಂಡ್ ತೋರಿಸ್ಬಿಡ್ತೀನಿ. ಹಾಂ, ಇಲ್ಲಿದೆ ನೋಡಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇನ್ನೂ ಎರಡು ಕಡೆ ತೋರಿಸುತ್ತೆ. ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ತೋರಿಸುತ್ತೆ, ಮಹಿಳಾ ರಕ್ಷಣಾ ನಿರ್ದೇಶನಾಲಯ ಅಂತ ತೋರಿಸುತ್ತೆ. ನಮಗೆ ಬೇಕಾಗಿರೋದು ಮೊದಲನೇದು, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಾನೇನೇನು ಹೇಳ್ತೀನಿ ಅದೇ ರೀತಿ ಕ್ಲಿಕ್ ಮಾಡ್ತಾ ಹೋಗಿ. ಜೊತೆಗೆ ಸಪೋರ್ಟ್ ಮಾಡ್ರಪ್ಪ ಪ್ಲೀಸ್. ಓಕೆ, ಸಪೋರ್ಟ್ ಅಂದರೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡದೇ ಇರೋರು ಲೈಕ್ ಮಾಡಿ, ಓಕೆನಾ? ಈಗ ಇಲ್ಲಿ ನೀವು ಗಮನಿಸ್ಬೋದು, ಮೂರು ಆಪ್ಷನ್ ಇದೆ. ಒಂದು gruhalakshmi ಅರ್ಜಿ ಸ್ಥಿತಿ, ಶಿಶು, ಇದು ಕೆಳಗೆ ನಾವು ಎರಡು ಓದೋದೇ ಇಲ್ಲ, ಬಿಟ್ಬಿಡಿ, ಅದು ನಮಗೆ ಬೇಕಾಗೇ ಇಲ್ಲ. gruhalakshmi ಅಪ್ಲಿಕೇಶನ್ ಸ್ಥಿತಿ ಅಂತಿದೆ. ಇಲ್ಲಿ ಇದೆ ನೋಡಿ matter, details of Gruhalakshmi status ಅಂತಿದೆ. ಇಲ್ಲಿ ಬಂದ್ಬಿಟ್ಟು ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರನ್ನು ನೀವು ಎಂಟರ್ ಮಾಡಿ. ರೇಷನ್ ಕಾರ್ಡ್ ನಂಬರ್ ಒಂದು ರೆಡಿ ಇಟ್ಕೊಂಡಿರಿ, ಇಲ್ಲಿ ಎಂಟರ್ ಮಾಡಿ. ನಾನು ಆಲ್ರೆಡಿ ಕಾಪಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಎಂಟರ್ ಮಾಡಿ ಸಬ್ಮಿಟ್ ಅಂತ ಕೊಡ್ತೀನಿ. ಇಲ್ಲಿ ಬಂತು ನೋಡಿ ನಿಮಗೆ ಡೀಟೇಲ್ಸು, ನೀವು ಯಾವಾಗ ಯಾವ ಡೇಟಿಗೆ ಅಪ್ಲಿಕೇಶನ್ ಹಾಕಿದ್ದೀರಾ, ನಿಮ್ಮ ಒಂದು ಸ್ಟೇಟಸ್ ಅಪ್ರೂವ್ಡ್ ಅಂತಿದೆ. ಅಪ್ರೂವ್ಡ್ ಅಂತ ಇದ್ಮೇಲೆ ಮುಗೀತು, ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಹಣ ಬಂದೇ ಬರುತ್ತೆ, ಓಕೆನಾ? ಅಪ್ರೂವ್ಡ್ ಡೇಟ್ ಯಾವಾಗಾಗಿದೆ ನೋಡಿ, ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತ್ಮೂರು. ಅಂದರೆ ನಿಮಗೆ ಒಂದು ಸರಿ ನಿಮಗೆ ಅರ್ಜಿ ನೋಡಿ, ನಿಮ್ಮ ಅರ್ಜಿ ಸ್ಥಿತಿ ನೋಡಿ ಅಪ್ರೂವ್ ಮಾಡಿದರು ಅಂದರೆ ಮುಂದಿನ ಕಂತುಗಳ ಬಗ್ಗೆ ಮತ್ತೆ ಪರಿಶೀಲನೆ ಮಾಡೋಕ್ಕೆ ಹೋಗಲ್ಲ. ಮುಂದಿನ ಕಂತು ಯಾವ್ಯಾವ ಬೇರೆಯವ್ರಿಗೆ ಯಾವ ಡೇಟಿಗೆ ಬರುತ್ತೆ ಆ ಡೇಟಿಂದ ಜಮಾ ಆಗೋಕ್ಕೆ ಶುರು ಆಗುತ್ತೆ, ನಿಮ್ಮ ಖಾತೆಗೂ ಕೂಡ ಜಮಾ ಆಗುತ್ತೆ, ಓಕೆನಾ? ನನ್ನ ಉದ್ದೇಶ ಇದ್ದಿದ್ದು ನಿಮಗೆ ಮಾಹಿತಿಯನ್ನು ಡೀಟೇಲ್, ಇಲ್ಲಿ ಡೀಟೇಲ್ ಅಂತ ಒಂದು ಆಪ್ಷನ್ ಇದೆ, ಇದು ಇನ್ನೂ ಅಪ್ಡೇಟ್ ಮಾಡಿಲ್ಲ ಅವರು ಕರೆಕ್ಟಾಗಿ. ಇದು ನೆಕ್ಸ್ಟ್ ಅಪ್ಡೇಟ್ ಮಾಡಿದ ತಕ್ಷಣ ಮತ್ತೆ ನಮ್ಮ ವೀಕ್ಷಕರಿಗೆ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತಾನೆ ಇರ್ತೀನಿ. ನೀವು ಗಮನಿಸ್ಬೋದು, ಕೆಲವರು ಬರೀ ನಾಲ್ಕನೇ ಕಂತು ಬಗ್ಗೆನೇ ಡೀಟೇಲ್ಸ್ ಹೇಳ್ತಾ ಇರ್ತಾರೆ. ನಾಲ್ಕನೇ ಕಂತು ಯಾವಾಗ ಬರುತ್ತೆ, ನಾಲ್ಕನೇ ಕಂತು ಯಾವಾಗ ಬಂತ, ಅವ ಬಂತ, ಇವ ಬಂತಂತ. ನಾನು ಆ ರೀತಿ ಮಾಡೋಲ್ಲ. ಆದಷ್ಟು ಹಳೆ ಬರದೇ ಇರೋರ ಕಂತಿನ ಹಳೆ ಜಮಾ ಆಗದೆ ಇರೋರಿಗೆ gruhalakshmi ಅದಾಲತ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಯಾವ ರೀತಿ ನಿಮ್ಮ ಒಂದು ಡಿ ಬಿ ಟಿ ಮೂಲಕ D B T status check ಮಾಡೋದು ಹೇಗೆ, ನಿಮ್ಮ ಒಂದು ಅಮೌಂಟ್ ಬಂದಿದೆಯೋ ಇಲ್ಲೋ ಚೆಕ್ ಮಾಡೋದು ಹೇಗೆ, ಈ ರೀತಿ ಅರ್ಜಿ ಸ್ಟೇಟಸ್ ಚೆಕ್ ಮಾಡೋದು ಹೇಗೆ, ಈ ರೀತಿ ಸಾಕಷ್ಟು ವಿಚಾರಗಳ ಬಗ್ಗೆ ಹೇಳ್ತಾ ಇದ್ದೀನಿ. ನಿಮಗೆ ನನಗೆ ನಿಮ್ಮ ಎಲ್ಲ ಸಪೋರ್ಟ್ ಬೇಕು. ಪ್ರೀ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡ್ರಪ್ಪ, ಒಂದು ಸಾವಿರ ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋ ಸಬ್ಸ್ಕ್ರೈಬ್ ಮಾಡಿ. ನನ್ನ WhatsApp ಮತ್ತು TELEGRAM ಗ್ರೂಪಿಗೆ ಹಾಕಿರ್ತೀನಿ ಡೈರೆಕ್ಟ್ ಲಿಂಕು, ದಯವಿಟ್ಟು ಜಾಯ್ನ್ ಆಗಿ. Thank you all, thank you so much for watching.